ನನ್ನ ನಾನು ಒಂದು ಜ್ಯೋತಿಷ್ಯಾಲಯಕ್ಕೆ ಹೋಗಿದ್ದೆ ಸರ್. ಆ ಜ್ಯೋತಿಷ್ಯಾಲಯ ತುಂಬ ಫೇಮಸ್ಸು. ಅಲ್ಲಿ ಜಾತಕ ಕೇಳಿದೆ ಆರ್ ಅಶೋಕ್ ಅವ್ರ ಬಗ್ಗೆ. ಅವ್ರು ಇದ್ಕೊಂಡು ಜ್ಯೋತಿಷ್ಯ ಹೇಳಿದ್ರು, ಆರ್ ಅಶೋಕ್ ಅವರು ಔಟ್ ಗೋಯಿಂಗ್ ವಿರೋಧ ಪಕ್ಷದ ನಾಯಕರು, ಸುನೀಲ್ ಕುಮಾರ್ ಅವರು ಇನ್ಕಮಿಂಗ್ ವಿರೋಧ ಪಕ್ಷದ ನಾಯಕರು ಅಂತ ಒಂದು ಹೇಳಿದ್ರು. ಎರಡನೇದು ಮತ್ತೆ ಕೇಳಿದೆ, ಇನ್ನೇನಾದರೂ ಬಿ ಜೆ ಪಿ ಬಗ್ಗೆ ಜಾತಕ ಹೇಳ್ಬೋದಾ ಅಂತ ಕೇಳಿದೆ. ಪದ್ಮನಾಭ ನಗರದಲ್ಲಿರೋ ಜ್ಯೋತಿಷ್ಯಾಲಯ ಬರೀ ಸುಳ್ಳು ಹೇಳ್ತಾ ಇದೆ. ಪದ್ಮನಾಭ ನಗರದಲ್ಲಿ ಒಂದು ಜ್ಯೋತಿಷ್ಯಾಲಯ ಇದೆ, ಆರ್ ಅಶೋಕ್ ಜ್ಯೋತಿಷ್ಯಾಲಯ ಅಂತ, ಅದು ಬರೀ ಸುಳ್ಳು ಹೇಳುತ್ತೆ. ಅದಕ್ಕೆ ನಿಜ ಜ್ಯೋತಿಷ್ಯ ಹೇಳೋ ಕಡೆ ಹೋಗಿದ್ದೆ. ಅವರು ಇದ್ಕೊಂಡು ಪಾಪ ಆರ್ ಅಶೋಕ್ ಅವ್ರ ಚೇರು ಅಕ್ಟೋಬರಲ್ಲೇ ಅಲ್ಲಾಡೋದ್ರಿಂದ ಬಿ ಜೆ ಪಿಯಲ್ಲಿ ಅಕ್ಟೋಬರ್ ಕ್ರಾಂತಿ ಆಗುತ್ತೆ, ಸುನೀಲ್ ಕುಮಾರ್ ಅವರು ಅದಕ್ಕೆ ಬಂದು ಕೂರ್ತಾರೆ ಅಂತ. ಯತ್ನಾಳ್ ಅವ್ರು ಬೇರೆ, ಮತ್ತು ಯತ್ನಾಳ್ ಅವ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗ್ಬೋದು ಅಂತ. ಸೊ ಯತ್ನಾಳ್ ಅವರು, ಸಿ ಟಿ ರವಿಯವರು, ಆರ್ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು, ಇವರು ಮೂರು ಜನ ನೀವು ಸೈಡ್ ಲೈನ್ ಮಾಡಿದ್ರೆ ಮಾತ್ರ ಪಕ್ಷಕ್ಕೆ ಬರ್ತೀನಿ ಅಂತ ಯತ್ನಾಳ್ ಅವರೇನೋ ಕಂಡೀಷನ್ ಹಾಕಿದ್ದಾರಂತೆ. ಇದು ಜಾತಕ ಸರ್, ಅವ್ರು ಹೇಳಿದ್ದಾರೆ ಅಂತಲ್ಲ. ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗಬೇಕು ಅಂತ. ಇವ್ರಿಗೆಲ್ಲ ಚೆಕ್ಮೇಟ್ ಇಟ್ಟು ಬಿ ಜೆ ಪಿಯಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಪ್ರಹ್ಲಾದ್ ಜೋಶಿ ಸಾಹೇಬರು ಅಂಡರ್ ಕರೆಂಟಲ್ಲಿ ಕೆಲಸ ಮಾಡ್ತಿದ್ದಾರಂತೆ. ಮತ್ತೆ ಇದು ಜಾತಕ ಸರ್, ಭವಿಷ್ಯ ಇದು. ಇವರೆಲ್ಲ ಒಂದು ಕಡೆ ಕಿತ್ತಾಡ್ತಿದ್ರೆ ಬಿ ಎಲ್ ಸಂತೋಷ್ ಅವರು ಸೈಲೆಂಟಾಗಿ ಡೆಲ್ಲಿಯಿಂದ ವರ್ಕ್ ಮಾಡ್ತಿದ್ದಾರಂತೆ, ಅದೊಂದು ಜಾತಕ. ಸೊ ಇಷ್ಟೆಲ್ಲ ಜಾತಕಗಳನ್ನ ತಿಳ್ಕೊಳ್ಳೋದು ಬಿಟ್ಟು ಆರ್ ಅಶೋಕಣ್ಣ ಪಾಪ ನಮ್ಮ ಪಾರ್ಟಿ ಆಂತರಿಕ ವಿಚಾರದ ಬಗ್ಗೆ ಮಾತಾಡ್ತಾರೆ. ಅಶೋಕಣ್ಣ ನಮ್ಮ ಪಕ್ಷದ ಆಂತರಿಕ ವಿಚಾರ ನಮ್ಮ ಹೈಕಮಾಂಡ್ ಇದ್ದಾರೆ, ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಮಾತಾಡ್ಕೊತಾರೆ. ಅಣ್ಣ ನಿಮ್ಮ ಜಾತಕ ನೀವು ನೋಡ್ಕೊಳ್ಳಿ, ಬಿ ಜೆ ಪಿಯಲ್ಲಿ ಅಕ್ಟೋಬರ್ ಕ್ರಾಂತಿ ನಡೆಯಲಿದೆ, ಆರ್ ಅಶೋಕ್ ಅವ್ರ ಚೇರಿಗೆ ಕಂಟಕವಿದೆ, ಆರ್ ಅಶೋಕ್ ಅವ್ರ ಚೇರಿನ ಮೇಲೆ ಸುನೀಲ್ ಕುಮಾರ್ ಅವರು ಕಣ್ಣು ಹಾಕಿದ್ದಾರೆ. ನೋಡಿ, ನಿನ್ನೆ ಸುನೀಲ್ ಅಣ್ಣ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅವರು ಪಾಪ ಸುನೀಲ್ ಅಣ್ಣ ಕಾಯ್ತಾ ಇದ್ದಾರೆ ಯಾವಾಗ ಬಿಟ್ಕೊಡ್ತಾರೋ ಆರ್ ಅಶೋಕ್ ಅವರು ಅಂತ. ಆರ್ ಅಶೋಕ್ ಅಣ್ಣನೂ ಬೇಜಾರಾಗ್ಬಿಟ್ಟಿದ್ದಾರೆ. ಸೊ ಬಿ ಜೆ ಪಿ ಒಡೆದ ಮನೆ, ಬಿ ಜೆ ಪಿ ನೂರು ಮನೆ ಆಗಿದೆ. ಆ ಒಡೆದ ಮನೆಯಲ್ಲಿ ಏನೇನಾಗುತ್ತೋ ತಿಳ್ಕೊಬೇಕಷ್ಟೆ.